Power news Kannada ವಾಹಿನಿ ಉದ್ಘಾಟನೆ ಬಾಗೇಪಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರಿಂದ ಚಾಲನೆ. ನಿಮ್ಮ ನೆಚ್ಚಿನ ಪವರ್ ನ್ಯೂಸ್ ಚಾನೆಲ್ ಇಂದು ಅಧಿಕೃತವಾಗಿ ಉದ್ಘಾಟನೆಯಾಗಿದೆ. ಬಾಗೇಪಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಲೋಗೋ ಉದ್ಘಾಟನೆ ಮಾಡುವ ಮೂಲಕ ಪವರ್ ನ್ಯೂಸ್ ಒನ್ ವಾಹಿನಿಗೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಬಾಗೇಪಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ರಾಜ್ಯದಲ್ಲಿ ಹಲವಾರು ವಾಹಿನಿಗಳಿದ್ದು ಪವರ್ ನ್ಯೂಸ್ ಕನ್ನಡ ವಾಹಿನಿ ವಿಭಿನ್ನವಾಗಿ ಮತ್ತು ಸತ್ಯವನ್ನ ಹೇಳುವ ಸುದ್ದಿ ವಾಹಿನಿಯಾಗಿ ಪ್ರಖ್ಯಾತಿ ಪಡೆಯಲಿ ಅಂತ ಹಾರೈಸಿದ್ರು. ಅಲ್ಲದೆ ಜಿಲ್ಲೆಯಲ್ಲಿರುವ ಸಮಸ್ಯೆಗಳ ಬಗ್ಗೆ ಪವರ್ ನ್ಯೂಸ್ ಬೆಳಕು ಚೆಲ್ಲುವ ಮೂಲಕ ಸಮಸ್ಯೆಗಳ ಪರಿಹಾರಕ್ಕೆ ಶ್ರಮಿಸಲಿ ಅಂತ ಆಶಿಸಿದರು.
ಪವರ್ ನ್ಯೂಸ್ 1 ಈ ಚಾನಲ್ಲು ನಮ್ಮ ರಾಜ್ಯದಲ್ಲಿ ಬಿಡುಗಡೆ ಆಗ್ತಾ ಇದೆ. ಒಳ್ಳೆಯದಾಗಲಿ, ಜನರಿಗೆ ಅನುಕೂಲವಾಗುವಂಥ ಸಮಾಚಾರಗಳು ಬಿತ್ತರಿಸಿ ಬಡವರಿಗೆ ಅನುಕೂಲ ಆಗಬೇಕು, ಸಾರ್ವಜನಿಕ ಅದಕ್ಕೆ ತಿಳುವಳಿಕೆ ಇರೋ ಥರ ಮಾಡಬೇಕು. ಈ ಚಾನಲ್ ಒಳ್ಳೆಯದಾಗಲಿ ಅಂತ ಅಭಿನಂದಿಸಿ, ಹಾಗೆ
ಮುಂದುವರಿದು ಮಾತನಾಡಿದ ಶಾಸಕರು, ಇಂದು ಬಾಗೇಪಲ್ಲಿ ತಾಲೂಕಿನಲ್ಲಿ ಜನಸ್ಪಂದನ ಸಭೆ ನಡೆಸಲಾಗಿದ್ದು, ಈ ಸಭೆಯಲ್ಲಿ ಸಾವಿರಾರು ಮಂದಿಗೆ ಸಹಾಯ ಮಾಡಿದ ಸಮಾಧಾನ ಇದೆ ಅಂತ ಹೇಳಿದರು. ವೃದ್ಧಾಪ್ಯ ವೇತನ ಸೇರಿದಂತೆ ಹಲವಾರು ವೇತನಗಳು, ಪಾವತಿ ಖಾತೆ ಸೇರಿದಂತೆ ಹಲವಾರು ಸಮಸ್ಯೆಗಳು ಫಲಾನುಭವಿಗಳ ಮನೆಯ ಮುಂದೆಯೇ ಪರಿಹರಿಸುವ ಮೂಲಕ ಗ್ರಾಮ ಮಟ್ಟದಲ್ಲಿ ಸರ್ಕಾರ ಎಂಬ ಮಾತಿಗೆ ಬೆಲೆ ತಂದುಕೊಡಲಾಯಿತು. ಇದೇ ರೀತಿಯಾಗಿ ಬಾಗೇಪಲ್ಲಿ ಕ್ಷೇತ್ರದ 3 ತಾಲೂಕುಗಳ ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಸಭೆಗಳನ್ನು ಆಯೋಜಿಸುವ ಮೂಲಕ ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಕೆಲಸವನ್ನು ಮಾಡಲಿದ್ದು, ಜನಸೇವೆಯೇ ಜನಾರ್ದನ ಸೇವೆ ಎಂಬ ಮಾತಿನಂತೆ ಮುಂದುವರಿಯುತ್ತಿರುವುದಾಗಿ ಶಾಸಕ ಸುಬ್ಬಾರೆಡ್ಡಿ ತಿಳಿಸಿದರು. ಅಲ್ಲದೆ ಗಂಟಲಮಲ್ಲಮ್ಮ ಕಣಿವೆ ಪ್ರದೇಶದಲ್ಲಿ ಬ್ಯಾರೇಜ್ ನಿರ್ಮಾಣಕ್ಕೆ ಈಗಾಗಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅನುಮತಿಯ ಅನುಮೋದನೆ ನೀಡಿದ್ದು, ಕ್ರಿಯಾಯೋಜನೆ ರೂಪಿಸಿ ಶೀಘ್ರದಲ್ಲಿಯೇ ಬ್ಯಾರೇಜ್ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಲಾಗುವುದು ಅಂತ ಶಾಸಕರು ಹೇಳಿದರು. ಗಂಟಲು ಮಲ್ಲಮ್ಮ ಕಣಿವೆ ಬ್ಯಾರೇಜ್ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಲು ರಾಜ್ಯದ ಉಪಮುಖ್ಯಮಂತ್ರಿಯೂ ಹಾಗೂ ಜಲಸಂಪನ್ಮೂಲ ಸಚಿವರಾದ ಡಿಕೆ ಶಿವಕುಮಾರ್ ಅವರನ್ನು ಆಹ್ವಾನಿಸಿದ್ದು, ಅವರಿಂದಲೇ ಬ್ಯಾರೇಜ್ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಲಿದೆ ಅಂತ ಹೇಳಿದರು. ಜೊತೆಗೆ ಎಚ್ಎನ್ ವ್ಯಾಲಿ ಎರಡನೇ ಹಂತದ ಯೋಜನೆಯಲ್ಲಿ ಬಾಗೇಪಲ್ಲಿ ತಾಲೂಕಿನ ಹಲವು ಕೆರೆಗಳಿಗೆ ತ್ಯಾಜ್ಯ ನೀರು ತುಂಬಿಸುವ ಕೆಲಸ ಶೀಘ್ರದಲ್ಲಿಯೇ ಆರಂಭವಾಗಲಿದ್ದು, ಈ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಇರುವ ಅಂತರ್ಜಲ ಸಮಸ್ಯೆಗೆ ಪರಿಹಾರ ಸಿಗಲಿದೆ ಅಂತ ಶಾಸಕರು ವಿಶ್ವಾಸ ವ್ಯಕ್ತಪಡಿಸಿದರು.
ಈ ದಿನ ನಾವು ತಿಮ್ಮಾಂಪಲ್ಲಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಭಾಳ ಚೆನ್ನಾಗಿ ನಡೆಯಿತು. ನಾವು ಇಂಟೆನ್ಷನ್ ಜನಸ್ಪಂದನ ಮಾಡೋದು, ನನಗೆ 2,000ರಿಂದ 2,500 ಜನ ಫಲಾನುಭವಿಗಳಿದ್ದರೆ ಮಾತ್ರ ನಾನು ಮಾಡೋದು. ನಮ್ಮ ಅಧಿಕಾರಿಗಳು ಟಾರ್ಗೆಟ್ ಕೊಡ್ತೀನಿ, ಈ ಮಂತು 2,500 ಜನ ಫಲಾನುಭವಿಗಳು ಹುಡುಕಿ ಜನಸ್ಪಂದನಕ್ಕೆ ಡೇಟ್ ಕೊಡ್ತೀನಿ. ಆ ಥರ ಮಾಡ್ತಾರೆ. ಸುಮ್ಮನೆ ಅವ್ರ ಅರ್ಜಿ ಇಸ್ಕೊಂಡು ಎಲ್ಲ ಕಲಿಸ್ಬಿಡೋದಲ್ಲ, ಅರ್ಜಿ ಅವತ್ತು ಇತ್ಯರ್ಥ ಆಗಬೇಕು, ಆ ಥರ ಮಾಡ್ತಾಯಿದ್ದೀವಿ. ಇವತ್ತು ತುಂಬ ಸಂತೋಷ ಆಯಿತು. ಸುಮಾರು ಜನ ಬಡವರಿಗೆ ಹೆಚ್ಚು ಕಮ್ಮಿ 500-600 ಪೆನ್ಷನ್ಸು, 200 ಪಾವತಿ ಖಾತೆ, 151 ಕೋಡಿ, ಮತ್ತು ಜಾಬ್ ಕಾರ್ಡ್ಸು, ವರ್ಕ್ ಆರ್ಡರ್ಸು, ಮತ್ತು ನಮ್ಮ ಹೊಲಿಗೆ ಯಂತ್ರಗಳು, ಈ ಸಾಗುವಳಿ ಚೀಟಿಗಳು, ಖಾತೆಗಳು, ಇವೆಲ್ಲ ನನಗಂತೂ ಸಂತೋಷ ಆಯಿತು. ಭಾಳ ಜನ ಬಡವ್ರಿಗೆ ಅನುಕೂಲ ಆಯ್ತು. ಅವ್ರ ಮುಖದಲ್ಲಿ ಸಂತೋಷ ನೋಡ್ತಾ ಇದ್ದೆ, ಪಾಪ ಒಳ್ಳೆ ಸಂತೋಷದಿಂದ ಹೋಗ್ತಾ ಇದ್ರು. ಇನ್ನ ಈ ಕಾರ್ಯ ಇನ್ನೂ ವಿಸ್ತರಿಸಿ ನಾನು ನೆಕ್ಸ್ಟ್ ನಾವು ಬಿಲ್ಲೂರು ಇಟ್ಕೊಂಡಿದ್ದೀವಿ, ಮತ್ತು ಕಾನ್ಮಾಕಲ್ ಬಿಲ್ಲೂರು ಮಿಟ್ಟೆಮಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಡೆಸ್ತೀನಿ.
ಮತ್ತೆ ಸರ್, ಬಹಳಷ್ಟು ಈಗ ಪಂಚಾಯತ್ ವೇಸ್ ಮಾಡ್ತಿದ್ದೀರಾ ಸರ್. ಕೆಲವರಾದ್ರೆ ಹೋಬಳಿ ಮಟ್ಟದಲ್ಲಿ ಮಾಡಲ್ಲ, ನೀವು ಪಂಚಾಯತ್ ಪಂಚಾಯತ್ ವೇಸ್ ಮಾಡ್ತಿದ್ದೀರಾ.
ಇಲ್ಲ.
ಯಾವ ಥರ ಸಮಸ್ಯೆಗಳು ಬರ್ತಿದೆ ಸರ್?
ಇಲ್ಲ, ಖಂಡಿತವಾಗ್ಲೂ ಪಂಚಾಯತ್ ಮಟ್ಟದಲ್ಲಿ ಮಾಡಿದ್ರೆ ಆ ಪಂಚಾಯತ್ ಜನ ಅಲ್ಲಿಗೆ ಬಂದಾಗ ಅವ್ರು ಕಾಣ್ತಾರೆ. ನಾವು ಹೋಬ್ಳಿ ಮಟ್ಟದಲ್ಲಿ ಮಾಡಿದಾಗ ಪಾಪ ಅಷ್ಟು ದೂರದಿಂದ ಜನ ಬರಲ್ಲ, ಅವ್ರ ಸಮಸ್ಯೆ ನಾವು ಇತ್ಯರ್ಥಪಡಿಸೋಕ್ಕಾಗಲ್ಲ. ಅದರಿಂದ is the good way. ನಾನು ನೋಡ್ದಂಗೆ ನಾನು ಅದು ರಿಸಲ್ಟ್ ನೋಡ್ತಾ ಇರೋದು, ನನ್ನ ರಿಸಲ್ಟ್ ಗೊತ್ತಾಗ್ತಾ ಇದೆ. ನನಗಂತೂ ಇದು ಕರೆಕ್ಟ್. ನಾನು ಇದಾದ ಮೇಲೆ ನೆಕ್ಸ್ಟು ಆದರೆ ಗ್ರಾಮ ಮಟ್ಟದಲ್ಲೇ ಹೋಗೋಣ ಅಂತಿದ್ದೀನಿ.
ಮತ್ತೆ ಯಾರ್ಯಾರೆಲ್ಲ ಬರಬಹುದು ಸರ್?
ಸರ್, ಈಗ ಗುದ್ಲಿ ಪೂಜೆಗೆ ಈಗ ಟೆಂಡರ್ ಕಾಲ್ ಮಾಡಿದ್ದಾರೆ ಗಂಟ್ಲಮಲ್ಲಮ್ಮ. 18ನೇ ತಾರೀಕು ಲಾಸ್ಟ್ ಡೇಟ್ ಟೆಂಡರ್ಗೆ. ಆದ ತಕ್ಷಣ ಈಗಿನ ಉಪಮಂತ್ರಿಗಳಾದ DK Shivakumar ಅವರೇ ಬರ್ತಾರೆ. ಆ ಗಂಟ್ಲಮಲ್ಲಮ್ಮ ಡ್ಯಾಮ್ಗೆ ಅವರು ಗುದ್ಲಿ ಪೂಜೆ ನೆರವೇರ್ಸಕ್ಕೆ ಅವ್ರು ಒಪ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಇನ್ನೊಂದು 18ನೇ ತಾರೀಕು ಆದಮೇಲೆ ಒಂದು 15 ದಿವಸ ವರ್ಕ್ ಆರ್ಡರ್ ಕೊಡಿಸು. 5 ತಿಂಗಳು ನನಗಿರೋ ಇದ್ರ ಮಟ್ಟಿಗೆ 1ರಿಂದ 2 ತಿಂಗಳೊಳಗಡೆ ನಾನು ಗುದ್ಲಿ ಪೂಜೆ ಮಾಡ್ತೀನಿ.
ಜಂಗಾಲಹಳ್ಳಿ ಅಶ್ವಥ್, Power news 1, Chikkaballapur.
ಇವತ್ತು ಅನಾವರಣಗೊಳಿಸ್ತಾ ಇದ್ದಾರೆ. ಸನ್ಮಾನ್ಯ ಶಾಸಕರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಇದೇ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಗುಡಿಬಂಡೆ ತಾಲೂಕಿಗೆ ಸೇರಿರುವ ವರ್ಲಕೊಂಡ ಗ್ರಾಮ ಪಂಚಾಯಿತಿಯ ಜಂಗಾಲಹಳ್ಳಿಯ ಅಶ್ವಥ್ ಅಂತಕ್ಕಂಥವರು ಈ ಚಾನೆಲ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಈಗಾಗಲೇ ಸ್ಟಾರ್ಟ್ ಆಗಿ.